ಭಾರತೀಯ ಮಜ್ದೂರ್ ಸಂಘದಿಂದ ಅದ್ದೂರಿಯಾಗಿ ನಡೆದ ಕಟ್ಟಡ ಕಾರ್ಮಿಕ ಸಮಾವೇಶ. ಶ್ರೀನಿವಾಸಪುರ ಪಟ್ಟಣದ ಬಿಎಂಎಸ್ ತಾಲೂಕು ಕಚೇರಿ ಮುಂಭಾಗದಲ್ಲಿ ಭಾರತೀಯ ಮಜ್ದೂರ್ ಸಂಘದಿಂದ ಕಟ್ಟಡ ಕಾರ್ಮಿಕ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದ್ದು, ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಂತರ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಯಿತು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಬಿಎಂಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುರೇಶ್ ನಾಡಿಗೇರ್ ಅವರು, ಕಾರ್ಮಿಕ ಮಂಡಳಿ ಕಾರ್ಮಿಕರಿಗೆ ನಾಲ್ಕು ವರ್ಷದಿಂದ ಅನ್ಯಾಯ ಮಾಡುತ್ತಿದ್ದು, ಶೈಕ್ಷಣಿಕ ಧನ ಸಹಾಯ, ವೃದ್ಧಾಪ್ಯ ವೇತನ, ಸಾಮಾಜಿಕ ಭದ್ರತೆ ಧನ ಸಹಾಯ ಅರ್ಜಿಗಳ ಪರಿಶೀಲನೆ, ಮರು ಪರಿಶೀಲನೆ ನೆಪದಲ್ಲಿ ಸಣ್ಣಪುಟ್ಟ ತಪ್ಪುಗಳಿಂದ ತಿರಸ್ಕೃತ ಮಾಡುವುದು, ಕಾರ್ಮಿಕರಿಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ವೈದ್ಯಕೀಯ ಸೇವೆ ಸಿಗುವುದರಿಂದ ಕಲ್ಯಾಣ ಮಂಡಳಿಗಳಿಂದ ನಡೆಸುವ ಶ್ರಮಿಕ ಸಂಜೀವಿನಿ ಮೂಲಕ ಖಾಸಗಿಯವರಿಂದ ಟೆಂಡರ್ ಮೂಲಕ ರಕ್ತ ಪರೀಕ್ಷೆ ಮಾಡುತ್ತಿದ್ದು, ಹೊಸ ಸದಸ್ಯತ್ವ ಮತ್ತು ನವೀಕರಣ ಮುಂತಾದವುಗಳನ್ನು ಮಂಡಳಿಯಿಂದ ನೋಂದಾಯಿತ ಸಂಘ ಸಂಸ್ಥೆಗಳಿಗೆ ಮಾತ್ರ ಅನುಮತಿಸಬೇಕು. ಸಾರ್ವಜನಿಕವಾಗಿ ಸೈಬರ್ ಮುಂತಾದ ಕಡೆ ಅನುಮತಿ ಕೊಡಬಾರದು. ಹಾಗೆ ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಕಾರ್ಮಿಕರ ಹಣವನ್ನು ಕಾರ್ಮಿಕರಿಗೆ ಮಾತ್ರ ಬಳಸಬೇಕು ಎಂದು ಇನ್ನು ಬಿಎಂಎಸ್ ಪ್ರಧಾನ ಕಾರ್ಯದರ್ಶಿ ಎಸ್ ನಾಗಭೂಷಣ್ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಕಾರ್ಮಿಕರು ಇತ್ತೀಚೆಗೆ ದಿನಗಳಲ್ಲಿ ಹೆಚ್ಚು ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದು, ಕಾರ್ಮಿಕ ಮಂಡಳಿ ಫಲಾನುಭವಿಗಳಿಗೆ ಮಂಡಳಿಯಿಂದ ವಿತರಿಸುವ ಹತ್ತೊಂಬತ್ತು ರೀತಿಯ ಸೌಲಭ್ಯಗಳನ್ನು ಕಡಿತ ಮಾಡಬಾರದು. ಜನಪ್ರಿಯ ಯೋಜನೆಗಳಾದ ಟೂಲ್ ಕಿಟ್ ಮತ್ತಿತರ ಸಲಕರಣೆಗಳನ್ನು ವಿತರಿಸುವುದು ನಿಲ್ಲಿಸಿ ಕಾರ್ಮಿಕರಿಗೆ ಅನುಕೂಲವಾದ ಯೋಜನೆಗಳನ್ನು ನೀಡಬೇಕು. ಮಂಡಳಿ ಕಾರ್ಮಿಕರ ನ್ಯಾಯ ಮಾಡಿದರೆ ನಮ್ಮ ಬಿಎಂಎಸ್ ಸಂಘಟನೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಕೈಗೊಂಡು ಪ್ರತಿಭಟನೆ ಮಾಡುತ್ತೇವೆ ಎಂದು ಈ ವೇಳೆ ಎಚ್ಚರಿಕೆ ನೀಡಿದರು. ಈ ಸಮಯದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಓಂ ಶಕ್ತಿ ಚಲಪತಿ ಶಿವಕುಮಾರ್, ರೈತ ಮುಖಂಡ ಶ್ರೀರಾಮರೆಡ್ಡಿ, ವೆಂಕಟರಮಣ ನಾಯಕ್, ಕೊಟ್ರಗೂಳಿ ಶಂಕರರೆಡ್ಡಿ, ಕಾರ್ಯದರ್ಶಿ ಕೊಳ್ಳೂರು ಲಕ್ಷ್ಮೀ ವಾಸುದೇವ್ ವಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Venkat, N K S T V four news, Kolar.
ಭಾರತೀಯ ಮಜ್ದೂರ್ ಸಂಘ ಇವತ್ತು ರಾಜ್ಯಾದ್ಯಂತ ಒಂದು ಕಾರ್ಯಕ್ರಮನ ಮಾಡ್ತಾ ಇದೆ. ಕಟ್ಟಡ ಕಾರ್ಮಿಕರಿಗೆ ಸೇರ್ಬೇಕಾಗಿರೋಂತ ನ್ಯಾಯಯುತ ಹಣ ಅವ್ರಿಗೆ ಸೇರ್ಬೇಕು. ಈ ಒಂದು ಮುಂದೆ ರಾಜ್ಯಾದ್ಯಂತ ನಾವು ಹೋರಾಟಕ್ಕೆ ಹೋಗ್ತಾ ಇದ್ದೇವೆ. ಕಳೆದ ಆರು ತಿಂಗಳಿಂದ ಜನಪ್ರಿಯ ಯೋಜನೆಗಳ ಅಡಿಯಲ್ಲಿ, ಸಾಮಾಜಿಕ ಭದ್ರತೆ ಅಡಿಯಲ್ಲಿ ಅರ್ಜಿಗಳು ಹಾಕಿದ್ದಾರೆ. ಕೆಲವರೆಲ್ಲ ಪ್ರತಿದಿನ ನನ್ಗೆ ಫೋನ್ ಮಾಡ್ತಾ ಇರ್ತಾರೆ, అన్న మేము ఆరు నెలలు అయింది పెండ్లికి వేసుకున్నాము, మాకు ఇంకా మా అకౌంట్ దుడ్లు వచ్చింది, ఆరు నెలలు అయింది మేము అర్జీలు వేసుకొని మా ఆపరేషన్ దుడ్లు మాకు వచ్చింది లేదు, ನಮ್ಗೆ ಫೋನ್ ಮಾಡ್ತಾ ಇರ್ತಾರೆ. ಅದೇ ಸಮಸ್ಯೆ ಇರೋದು ನಮ್ಮಲ್ಲಿ ನಿಮ್ಮಲ್ಲಿ ಎಲ್ಲ. ನಿಮ್ಮ ಖಾತೆಗೆ ಜಮೆ ಮಾಡ್ಬೇಕಾಗಿರುವಂತ ಕಟ್ಟಡ ಕಾರ್ಮಿಕ ಮಂಡಳಿಯಲ್ಲಿ ಸಮಸ್ಯೆ ಇದೆ. ಅವತ್ತು ಕಾರ್ಮಿಕರಿಗೆ ದುಡ್ಡು ಕೊಡ್ಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಅದ್ರ ಬದಲಿಗೆ ಈಗ ಇವತ್ತು ಶ್ರೀನಿವಾಸಪುರ ಮುನ್ಸಿಪಲ್ ಆಫೀಸಲ್ಲಿ ಎರಡೂವರೆ ಸಾವಿರ ಕಿಟ್ ಸ್ಟಾಕ್ ಆಗಿದೆ.
ಕರಣಿಗಳು ಅದು ಇದು ಸ್ಟಾಕ್ ಮಾಡಿದ್ದಾರೆ. ನಾವ್ ಯಾರು ಕೇಳಿಲ್ಲ, ನಮಗೆ ಕರಣಿಗಳು ಕೊಡ್ರಿ, ನಮ್ಗೆ ರಕ್ತ ಪರೀಕ್ಷೆ ಮಾಡ್ರಿ ಅಂತೇಳಿ ನಾವ್ ಯಾರು ಕೇಳಲಿಲ್ಲ. ಆದ್ರೆ ಅದನ್ನ ಕೊಡ್ಲಿಕ್ಕೆ ತಯಾರಾಗಿದ್ದಾರೆ. ಎಷ್ಟೋ ವರ್ಷಗಳಿಂದ ದುಡಿದು ಜೀವನ ಮಾಡುತ್ತೆ ಅಂತ ಕಾರ್ಮಿಕ ಇವತ್ತು ತನ್ನ ಮಗಳಿಗೆ ಅಥವಾ ಮಗನಿಗೆ ಮದುವೆ ಮಾಡಿದ್ದಾನೆ, ಆಪರೇಷನ್ ಮಾಡಿಸ್ಕೊಂಡಿದ್ದಾನೆ. ಅದರಿಗೆ ಅವರ ಖಾತೆಗೆ ದುಡ್ಡು ಹಾಕ್ಲಿಕ್ಕೆ ಇವತ್ತು ಕಾರ್ಮಿಕ ಮಂಡಳಿಗೆ ಹೋಗ್ತೇ ಇಲ್ಲ. ಇವತ್ತು ಭಾರತೀಯ ಮಜ್ದೂರ್ ಸಂಘ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ನಮ್ಮ ನ್ಯಾಯಯುತ ಹಕ್ಕುಗಳನ್ನ ನೀವೇನಾದ್ರೂ ಕೊಡ್ಲಿಲ್ಲ ಅಂತಂದ್ರೆ ನಾವು ಬಹಳ ಉಗ್ರವಾದ ಹೋರಾಟಕ್ಕೆ ನಾವು ಇವತ್ತು ಹೋಗ್ತೀವಿ ಅಂತ ಹೇಳಿ ಈ ಒಂದು ಕಾರ್ಮಿಕ ಸಮಾವೇಶದ ಮೂಲಕ ನಾವಿವತ್ತು ಕಾರ್ಮಿಕ ಮಂಡಳಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸ್ನೇಹಿತರೆ ಸ್ನೇಹಿತರೆ ಇವತ್ತು ಭಾರತೀಯ ಮಜ್ದೂರ್ ಸಂಘವನ್ನ ನಾವು ಯಾಕೆ ಬೆಂಬಲಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಪ್ರಶ್ನೆ ಬರ್ಬೋದು. ಇನ್ನೂ ಹಲವಾರು ಸಂಘಗಳಿದೆ. ಕಟ್ಟಡ ಕಾರ್ಮಿಕರ ವಿಚಾರ ಆಗಿರ್ಬೋದು, ಅಂಗನವಾಡಿ ಕಾರ್ಯಕರ್ತರ ವಿಚಾರ ಆಗಿರ್ಬೋದು, ಅಥವಾ ಬೇರೆ ಬೇರೆ ದುಡಿಯುವ ವರ್ಗದ ಶ್ರಮಿಕರ ವಿಚಾರದಲ್ಲಾಗಿರ್ಬೋದು, ಈ ದೇಶದಲ್ಲಿ ಪ್ರಾಮಾಣಿಕವಾಗಿ ಯಾವುದಾದ್ರೂ ಸಂಘ ಕಾರ್ಮಿಕರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅದ್ರ ಮೊದಲಿಗೆ ಭಾರತೀಯ ಮಜ್ದೂರ್ ಸಂಘ ಅಂತ ಹೇಳ್ಬಿಟ್ಟು ಇವತ್ತು ನಾವು ಯೋಚನೆ ಮಾಡ್ಬೇಕಾಗಿದೆ. ಸ್ನೇಹಿತರೆ, ಕಾರ್ಮಿಕರಿಗೆ ಯಾವುದೇ ಸಮಸ್ಯೆ ಬರ್ಲಿ, ಮೊದಲಿಗೆ ಆಯಾ ಸ್ಥಳೀಯ ಸಮಿತಿಯಲ್ಲಿ ನಾವು ಚರ್ಚೆ ಮಾಡ್ತೀವಿ. ಕೋಲಾರ ಜಿಲ್ಲೆ ವಿಚಾರ ಬಂದ್ರೆ.
ಒಂದು ಹೊಸ ಬಿಲ್ಡಿಂಗ್ ಪ್ರಾರಂಭ ಕಟ್ಟಡ ಕಟ್ಟಬೇಕಾದ್ರ ಒಂದು ಪರ್ಸೆಂಟ್ ಸುಂಕ ಅಂತೇಳಿ ತಗೊಂತಾರ. ಆ ಹಣ ಎಲ್ಲಿ ಹೋತು ಅಂತೇಳಿ ಕೋರ್ಟಿನೊಳಗ ನಾವು ಕ್ವಶ ಅದನ್ನ ಪ್ರಶ್ನಾರ್ಥಕವಾಗಿ ಅಲ್ಲಿ ದಾವೆ ಹೊಡೆದಾಗ ಸುಪ್ರೀಂ ಕೋರ್ಟ್ ಸುಮಾರು ನಾಲ್ಕೈದು ವರ್ಷಗಳ ಅದನ್ನ ಕೇಸನ್ನು ಸ್ಟಡಿ ಮಾಡಿ ಅದಕ್ಕೊಂದು ನಿರ್ಣಯ ಕೊಡ್ತು, ಜಡ್ಜ್ಮೆಂಟ್ ಕೊಡ್ತು. ಏನಂತ, ಇಡೀ ದೇಶದಲ್ಲಿ ಎಲ್ಲಾ ರಾಜ್ಯಗಳಲ್ಲಿ ಕಟ್ಟಡ ಕಾರ್ಮಿಕರ ಮಂಡಳಿಗಳನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ. ಆ ಸ್ಥಾಪನೆ ಮಾಡ್ಬೇಕಾದ್ರೆ ಹಣ ಎಲ್ಲೈತಿ? ಈ ಒಂದು ಪರ್ಸೆಂಟ್ ಸೆಸ್ ಕಟ್ಟಾದಂತ ಹಣ ಎಲ್ಲ ಜಿಲ್ಲಾ ಖಜಾನೆಗಳು ಅಂತ ಇರುತ್ತೆ, ಜಿಲ್ಲಾಧಿಕಾರಿಗಳ ಅಂಡರ್ನಲ್ಲಿ ಹಣಕಾಸದ್ದು ಒಂದು ಕಾಯ್ದೆ ಇರುತ್ತೆ, ಅಲ್ಲಿ ಸಂಗ್ರಹವಾಗಿತ್ತು. ಎಲ್ಲಾ ತಾಲೂಕುಗಳು ನಮ್ಮ ಇಡೀ ದೇಶಾದ್ಯಂತ ಎಲ್ಲಾ ಜಿಲ್ಲೆ ಒಳಗುನು ಮತ್ತು ಆ ತಾಲೂಕು ರಾಜ್ಯದೊಳಗು ಮತ್ತು ಆ ಜಿಲ್ಲೆ ಒಳಗು ಹೋದ್ರ ನಮ್ಮ ರಾಜ್ಯದ ಎರಡ್ ಸಾವಿರದ ಇಪ್ಪತ್ ಎರಡ್ ಸಾವಿರದ ಏಳರಷ್ಟೊತ್ತಿಗೆ ಈ ಪ್ರಾರಂಭ ಆಗತಕ್ಕಂಥ ಪೂರ್ವದೊಳಗೆ ಆರ್ನೂರು ಕೋಟಿ ದುಡ್ಡಿತ್ತಲ್ಲಿ. ಆರ್ನೂರು ಕೋಟಿ ದುಡ್ಡಿದ್ದಾಗ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಒಂದು ರಚನೆ ಮಾಡಿದ್ರು. ಆ ರಚನೆ ಮಾಡಿ ಅದಕ್ಕೆ ನೋಂದಣಿ ಅಂತ ಒಂದು ಪ್ರಕ್ರಿಯೆ ಪ್ರಾರಂಭ ಮಾಡಿದ್ರು, ಅದೇ ಲೇಬರ್ ಕಾರ್ಡ್. ಆರ್ನೂರು ಕೋಟಿಯಿಂದ ಪ್ರಾರಂಭ ಆದಂಥದ್ದು ಎರಡ್ ಸಾವಿರದ ಹತ್ತು ಹದಿನೆಂಟು ಹತ್ತೊಂಬತ್ತನೇ ಇಸ್ವಿ ನಮ್ಮ ರಾಜ್ಯದಲ್ಲಿ ಹದಿನಾರು ಸಾವಿರ ಕೋಟಿ ದುಡ್ಡು ಸಂಗ್ರಹ ಮಾಡಿದ್ರು ಈ ಮಂಡಳಿ ಪ್ರಾರಂಭ ಆದ ನಂತರ. ಮಂಡಳಿ ಪ್ರಾರಂಭ ಹಂತದಲ್ಲಿ ಸೌಲಭ್ಯಗಳು ಬಹಳ ಕಡಿಮೆ ಇದ್ದು.
ಕಾರ್ಮಿಕರ ಮಕ್ಕಳು ಶಾಲೆ ಕಲ್ತ್ರೆ ಎಂಟನೇ ಕ್ಲಾಸಿಂದ ಮೇಲ್ಪಟ್ಟು ಎಂಟುನೂರು, ಸಾವಿರ, ಹದಿನೈದು ನೂರು, ಎರಡ್ ಸಾವಿರ ರೂಪಾಯಿ ಕೊಡ್ತಿದ್ರು ಬರೇ. ಭಾಳ ಅಂದ್ರೆ ಡಿಗ್ರಿ ಓದರಿ ಮೂರ್ ಸಾವಿರ ಕೊಡ್ತಿದ್ರು. ಆಮೇಲೆ ಮದುವೆ ಸೌಲಭ್ಯ ಹತ್ತು ಸಾವಿರ ಇತ್ತು, ಮರಣಕ್ಕೆ ಹತ್ತು ಸಾವಿರ ಇತ್ತು, ಏನಾದ್ರೂ ಆಸ್ಪತ್ರೆಗೆ ಅಡ್ಮಿಟ್ ಆದ್ರೆ ಹತ್ತು ಸಾವಿರ ಇತ್ತು. ಇದು ನಮ್ಮ ಸಂಘದ ಹೋರಾಟದ ಪ್ರತಿಫಲವಾಗಿ ಇಡೀ ರಾಜ್ಯಾದ್ಯಂತ ನಮ್ದು ಇಪ್ಪತ್ತೆರಡು ಡಿಸ್ಟಿಕ್ನಲ್ಲಿ ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ ಕೆಲಸ ಇದೆ. ಸುಮಾರು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಮೆಂಬರ್ ಇದೆ ನಮ್ದು. ನಾವು ಪ- ಹಂತ ಹಂತವಾಗಿ ಹೋರಾಟ ಮಾಡ್ತಾ ಬಂದಾಗ ರಾಜ್ಯದಲ್ಲಿ ಈಗೇನು ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿ ಇರುತ್ತೆ, ಆ ಮಂಡಳಿಗೆ ಒಬ್ಬರು ಅಧ್ಯಕ್ಷ ಇರ್ತಾರ, ಕಾರ್ಮಿಕ ಮಂತ್ರಿ ಇರ್ತಾರ ಕರ್ನಾಟಕ ಸರ್ಕಾರದವರು. ಅವ್ರ ಹತ್ರ ನಮ್ಮ ಬೇಡಿಕೆಗಳನ್ನ ಇಡ್ತಾ ನಮ್ಗಿರ್ತಕ್ಕಂಥ ಸೌಲಭ್ಯಗಳನ್ನ ನಾವು ಹೆಚ್ಚಿಗೆ ಮಾಡ್ತಾ ಬಂದ್ವಿ. ನಾವು ಸುಮಾರು ಎರಡ್ ಸಾವಿರದ ಹತ್ತೊಂಬತ್ತರಷ್ಟೊತ್ತಿಗೆ ಇಡೀ ರಾಜ್ಯಾದ್ಯಂತ ಈ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ನಾವು ಹೆಚ್ಚಿಗೆ ಮಾಡ್ತಾ ಹೆಚ್ಚಿಗೆ ಮಾಡ್ತಾ ಬಂದಾಗ ಡಿಗ್ರಿ ಓದೋರಿಗೆ ಬರೀ ಎರಡ್ ಸಾವಿರ ಮೂರ್ ಸಾವಿರ ಇದ್ದದ್ದು ಎಂಟೆಂಟು ಹತ್ತು ಸಾವಿರ ಆಯ್ತು. ಅದೇ ರೀತಿ ಎಲ್ಲಾ ಸೌಲಭ್ಯಗಳಿಗೂ ಹಣ ಜಾಸ್ತಿ ಕೊಡ್ತಕ್ಕಂಥ ಒಂದು ಯೋಜನೆಗಳನ್ನು ಜಾರಿ ತಂದ್ವಿ. ಈಗಿರ್ತಕ್ಕಂಥ ಸರ್ಕಾರಕ್ಕಂತೂ ಹಿಂದಿದ್ದಂಥ ಸರ್ಕಾರ ಕೋವಿಡ್ ನೈನ್ಟೀನ್ ಟೈಮ್ನಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರ್ಬೇಕು, ನಾವು ನಮ್ಮ ಸಂಘಟನೆಯಿಂದ ಸ್ವತಃ ಮ- ಆಗಿರ್ತಕ್ಕಂಥ ಮುಖ್ಯಮಂತ್ರಿ ಹತ್ರ ಮಾತಾಡಿ ಕೋವಿಡ್ ಟೈಮ್ ಲಾಕ್ಡೌನ್ ಟೈಮ್ನಲ್ಲಿ ಐದು ಸಾವಿರ ರೂಪಾಯಿ ಎಲ್ಲಾ ಕಾರ್ಮಿಕರಿಗೆ ದುಡ್ಡು ಕೊಡ್ಸಿದ್ವಿ ನಾವು. ಎರಡನೇ ಬಾರಿ ಲಾಕೌಟ್ ಆದಾಗ ಮೂರ್ ಸಾವಿರ ರೂಪಾಯಿ ದುಡ್ಡು ಕೊಡ್ಸಿದ್ವಿ. ಸರ್ಕಾರ ಆಗಾಗಲೇ ಹದಿನಾರು ಸಾವಿರ ಕೋಟಿ ಇತ್ತು, ಅದ್ರ ಮೇಲೆ ಕಣ್ಣು ಬಿದ್ದಿತ್ತು. ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಐತಿ, ಏನಂತ, ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಇರ್ತಕ್ಕಂಥ ಹಣವನ್ನ ಕಾರ್ಮಿಕರಿಗೆ ಹೊರತುಪಡಿಸಿ ಬೇರೆ ಯಾವ ಯೋಜನೆಗಳಿಗೂ ಕೊಡಬಾರದು. ಆದ್ರೆ ಆಳ ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳು ಅದು ಯಾವುದೇ ಕಾನೂನು ಇದ್ರು ಆ ಕಾನೂನು ಮುರಿಯಕ್ಕೋಸ್ಕರ ಸರ್ಕಾರ ಪ್ರಾರಂಭ ಆಗಿಬಿಟ್ಟವು. ಯಾವುದೇ ಸರ್ಕಾರ ಇರಲಿ, ಸಂಘಟನೆಯಿಂದ ಯಾವುದೇ ಅಭ್ಯಂತರ ಇಲ್ಲ. ಅವರು ಮರುಪರಿಶೀಲನೆ ಮಾಡಲಿ, ಕಟ್ಟಡ ಕಾರ್ಮಿಕರಲ್ಲದವ್ರ ಕಾರ್ಡು ಅವರ ಸೌಲಭ್ಯಗಳನ್ನ ಅರ್ಜಿ ರದ್ದು ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ, ನಮ್ದು ಸಹಕಾರ ಐತಿ. ಆದ್ರೆ ನಿಜವಾದ ಕಟ್ಟಡ ಕಾರ್ಮಿಕನ ಆ ಸೌಲಭ್ಯ ಆ ಪರಿಶೀಲನೆ ಮಾಡೋ ಆತುರದಲ್ಲಿ ನಿಜವಾದ ಸ ಕಟ್ಟಡ ಕಾರ್ಮಿಕನ ಫಲಾನುಭವಿ ಮಕ್ಕಳಿದ್ರು ಅದ್ರ ಜೊತೆಯಲ್ಲಿ ಅವರೂ ರದ್ದು ಮಾಡ್ತಾರೆ. ಆ ರದ್ದು ಮಾಡಿದಾಗ ನಮಗೆ ಅಪೀಲ್ ಹೋಗ್ಲಿಕ್ಕೆ ಅವಕಾಶ ಇರುತ್ತೆ. ಆ ಅಪೀಲ್ ಹೋದಾಗ ಸಹಿತ ಅವರು ಸರಿಯಾಗಿ ಪರಿಶೀಲನೆ ಮಾಡೋದಂಗಿಲ್ಲ. ಅವರು ರದ್ದು ಮಾಡಿದಾಗ ಒಬ್ಬ ಕಾರ್ಮಿಕ ಒಂದು ಮಗನ ಮದುವೆ ಮಾಡಿದ್ದ ಅಂದ್ರೆ ಅವನ ಸೌಲಭ್ಯಕ್ಕಾಗಿ ಅವರು ರದ್ದು ಮಾಡಿದಾಗ ನಾವು ಫಲ ಮೇಲ್ಮನೆಗೆ ಹೋದಾಗ ರದ್ದು ಮಾಡಿದಾಗ ನಾವು ನ್ಯಾಯಾಲಯಕ್ಕೆ ಹೋಗ್ಬೇಕಂದ್ರೆ ನಾವು ಭಾಳ ಬಡವರಿರ್ತೇವೆ ಸಮಾಜದೊಳಗ. ಕಟ್ಟಡ ಕಾರ್ಮಿಕ ಅಂದ್ರೆ ಕಟ್ಟ ಕಡೆಯ ವ್ಯಕ್ತಿ. ಆ ವ್ಯಕ್ತಿ ನ್ಯಾಯಾಲಯದ ಮೊರೆ ಹೋಗ್ಬೇಕಂದ್ರೆ ನ್ಯಾಯಾಲಯದ ಫೀಸ್ ಕೊಡ್ತಕ್ಕಂಥವ್ರು ಯಾರು, ಅವನ ಖರ್ಚು ವೆಚ್ಚ ಕೊಡ್ತಕ್ಕಂಥವ್ರು ಯಾರು? ನಿಜವಾದ ಕಟ್ಟಡ ಕಾರ್ಮಿಕರು ಏನಾದರೂ ಅರ್ಜಿ ರಿಜೆಕ್ಟ್ ಮಾಡಿದ್ರಂದ ಮುಂದೆ ಬರ್ತಕ್ಕಂಥ ದಿವಸದೊಳಗ ಅದ್ರ ಖರ್ಚು ವೆಚ್ಚ ಮತ್ತು ಕಾ ನ್ಯಾಯಾಲಯದ ನ್ಯಾಯಾಧಿ ನ್ಯಾಯವಾದಿಗಳ ಖರ್ಚನ್ನು ಸಹಿತ ಮಂಡಳಿಯವರೇ ಭರಿಸಬೇಕಾಗ್ತದೆ ಅಂತೇಳಿ ನಮ್ಮ ಮಂಡಳಿಯಲ್ಲಿ ವಿನಂತಿ ಮಾಡ್ಕೊಳ್ತೇವೆ.
ಸರ್, ಈಗ ಚ ಕಾರ್ಮಿಕ ಮಕ್ಕಳಿಗೆ ಈ ಧನ ಸಹಾಯ ಆಗ್ಬೋದು, ಶೈಕ್ಷಣಿಕ ವರ್ಷ ಧನ ಸಹಾಯ ಆಗ್ಬೋದು, ವೃದ್ಧಾಪ್ಯ ವೇತನ ಪ್ಲಸ್ ಕಿಟ್ಗಳು ವಿತರಣೆ ಪ್ಲಸ್ಸು ಉಚಿತ ಶಿಬಿರಗಳನ್ನ ಏರ್ಪಡಿಸ್ತಾ ಇದ್ದಾರೆ. ಈ ಥರ ಸರ್ಕಾರ ದುಂದು ವೆಚ್ಚಗಳು ಮಾಡ್ತಾ ಇದೆಯಲ್ಲ, ಇದ್ರ ಬಗ್ಗೆ ನಿಮ್ಮ ಒಂದು ಪ ಇದು ಏನಿರುತ್ತೆ ಅಂದ್ಬಿಟ್ಟು ಅಭಿಪ್ರಾಯ?
ಈಗ ಸರ್ಕಾರ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಸಾಮಾಜಿಕ ಭದ್ರತೆ ಅಡಿ ಒಳಗ ಕೊಡ್ತಕ್ಕಂಥ ಹನ್ನೆರಡು ಸೌಲಭ್ಯಗಳನ್ನು ಅವರು ನಮಗೆ.